ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ನಾನು ಬೆಳಿಗ್ಗೆನು ಪ್ರಸ್ತಾವ ಮಾಡಿದೆ ಅವನ ತಲೆ ತಲೆ ಹಿಡ್ಕ ಸಾರಿ ತೆಗೆದುಹಾಕಿ ಅದನ್ನ ಪದನ ಅವನು ಹೇಳಿದೆ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅವ್ರನ್ನ ಜೈಲಿಗೆ ಹಾಕಿ ನಾನು ಇವಾಗ ಮತ್ತೆ ಒಂದ್ಸರಿ ನೋಡ್ಕೊಂಬಂದೆ ಜೈಲಿಗೆ ಹಾಕಿ ಹೇಳಿದ ನಾನು ನೋಡಿದ್ದೀನಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನೀವು ಅದನ್ನು ಹೇಳಿದ್ದೀರಾ ಅದು ಮೇನಲ್ಲಿ ಆಗಿರೋದು ಅಂತ ಮೇನಲ್ಲಿ ನಿಮ್ಮದೇ ಸರ್ಕಾರ ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿಮ್ಮದೇ ಸರ್ಕಾರ ಹಾಗಾದ್ರೆ ಎಸ್ಐಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಎಣ್ಣೆ ಎಲ್ಲೆಲ್ಲಿ ಉಣಿದಾರೆ ಅಲ್ಲ ಈ ತರದ ವ್ಯಕ್ತಿಗಳು ಇಂಥವ್ರ ಬಗ್ಗೆ ನೀವ್ ಏನ್ ಕ್ರಮ ತೆಗೆದುಕೊಳ್ತೀರಾ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಾಯ್ತಲ್ಲ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು ಈ ಸದನದಲ್ಲಿ ಏನಾದ್ರು ಮಾತಾಡಿದ್ರೆ ಸದನದಲ್ಲೂ ನಮ್ಗೆ ಬೆಲೆ ಇಲ್ಲ ಸದನದಲ್ಲೂ ಬೆಲೆ ಇಲ್ಲ ನಮ್ಗೆ ಮಾತಾಡೋದು ಕಾಮೆಂಟ್ ಯಾಕೆ ಮಾತಾಡ್ಬೇಕು ನಾವು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಅದರಿಂದ ನನಗೆ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಇಲ್ಲಿ ಇವರು ನನ್ಗೆ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ನೀನ್ ಆಮೇಲೆ ಮಾತಾಡಪ್ಪ

ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳ ತ ಅನ್ಯಾಯ ಮೋಸ ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ ಅದರಿಂದ ಷಡ್ಯಂತ್ರ ಇದೆ ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ ಇಲ್ಲಿ ನಮ್ಮ ಪರಮೇಶ್ವರವರು ಏನೂ ಇಲ್ಲ ಅದನ್ನು ಟೆಸ್ಟ್ ಮಾಡ್ತಾಯಿದ್ದೀರಿ ರಿಪೋರ್ಟ್ ಕಳಿಸಿದ್ದೀರಿ ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ ಎಲ್ಲ ಅವ್ರು ಹೇಳ್ತಾರೆ ಅಲ್ಲ ಒಂದು ಅಂಶ ನೀವು ಸ ಸಮಾಧಾನ ಒತ್ತಡ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತಿನ ಪತ್ರಿಕೆ ತೆಗೆದು ನೋಡಿ ಒಂದು ವಾರದ ಪತ್ರಿಕೆ ಸಿ ಎಂ ಮನೆಗೆ ಯಾರ್ಯಾರು ಪ್ರಗತಿಪರರು ಈ ನಗರ ನಕ್ಸಲ್ರು ಯಾರ್ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವ್ರ ಮನವಿ ಕೊಟ್ಟಿದ್ದಾರೆ ಎಲ್ಲರು ಯಾರು ಹೋಗಿದ್ದವರು ಏ ನಾವು ಹೋಗಿದ್ರಾ ನಾವೆಲ್ಲ ಹೋಗಿದ್ದರಪ್ಪ ಎಸ್ ಐ ಟಿ ಮಾಡಿ ಅಂತ ನಾವ್ಯಾರು ಹೋಗಿಲ್ಲ ಒತ್ತಡ ಮಾಡಿದವ್ರ ಹೆಸರೆಲ್ಲ ಇದೆ ಅವ್ರ ಫೋಟೋನು ಪತ್ರಿಕೆಯಲ್ಲಿ ಬಂದಿದೆ ಅವ್ರು ಏನು ಒತ್ತಡ ಹಾಕೋದ್ರು ಬಂದಿದೆ ಇಷ್ಟಿದ್ರು ನನಗ್ಯಾರೋ ಹೇಳಿದ್ರು ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ಹೈ ಹೈಕಮಾಂಡ್ ಹೇಳ್ತು ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ ಈಗ ಏನು ಹೇಳ್ತಾ ಇದ್ದಾರೆ ಸತ್ಯ ಅಂತ ಹೇಳಿ ಮಾಡ್ತಾ ಇದ್ದೀರಿ ಅಂತ ಅವರು ಒಪ್ಕೊತೀನಿ ಹ್ಞೂ ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಬಂದೆ ಯಾಕಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರವರು ಬಹಿರಂಗಪಡಿಸ್ತಾರೆ ಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು ನಾನು ಅಂತಲ್ಲ ಇಡೀ ಕರ್ನಾಟಕದ ಏಳು ಕೋಟಿ ನೋಡ್ತಾ ನೋಡ್ತಾಯಿದ್ರು ಏನೋ ಇವತ್ತು ಅವರು ಬಹಿರಂಗ ಪಡಿಸ್ತಾರೆ ಅಂಥೇಳಿ ಅದು ಯಾವುದೋ ಒಂದು ಆಡಿತ್ತು ಯಾವುದಪ್ಪ ಅದು ಯಾವುದು ಯಾರು ತಿಳಿಯರು ನಿನ್ನ ಭುಜ ಭುಜಬಲದ ಪರಾಕ್ರಮ ಹಾಂ ಸರ ಸಮರದೋಳ್ ಬಾಣ ಹೂಡು ಅಂತೇಳಿ ಇಲ್ಲಿ ಅವನ್ನ ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಆಗದ್ಬಿಟ್ಟು ಇಲಿನೂ ಸಿಕ್ಕಲಿಲ್ಲ ಇಲ್ಲಿ ನಮ್ಮ ಪರಮೇಶ್ವರವರು ಒಂದು ಸೊಳ್ಳೆನೂ ಸಿಕ್ಕಲಿಲ್ಲ ಅವ್ರು ಹೇಳಿರೋದ್ರಲ್ಲಿ ಏನೂ ಇಲ್ಲ ಏನು ಪಾಪ ಬರ್ಕೊಟ್ಟಿದ್ರು ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ ಇಲ್ಲಿ ನನಗನ್ಸುತ್ತೆ ನನಗೆ ಅನಿಸೋ